ಸಂವಿಧಾನದ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ಈ ಬಾರಿ ಎಸ್ಸಿ ಎಸ್ಟಿ ಸಮುದಾಯದ ಮತದಾರರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಎಂದು ಕೆಪಿಸಿಸಿ ಸದಸ್ಯ ಹಾಗೂ ತಾಲೂಕು ಎಸ್ಸಿ ಎಸ್ಟಿ ಜಾಗೃತಿ ಉಸ್ತುವಾರಿ ಸಮಿತಿ ಸದಸ್ಯ ಕಾಡಕೊತ್ತನಹಳ್ಳಿ ಚಿದಂಬರಮೂರ್ತಿ ಅವರು ಮದ್ದೂರಿನಲ್ಲಿ ಕರೆ ನೀಡಿದರು. ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಂವಿಧಾನದ ಉಳಿವಿಗಾಗಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಅವಶ್ಯಕವಾಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ಚುನಾವಣೆಯ ಪೂರ್ವದಲ್ಲಿ ನೀಡಿದ್ದ ಐದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡುವ ಮೂಲಕ ಬಡವರ ಬದುಕಿಗೆ ನೆರವಾಗಿದೆ. ನುಡಿದಂತೆ ನಡೆಯುವ, ಹಿಂದುಳಿದ ವರ್ಗಗಳನ್ನು ರಕ್ಷಣೆ ಮಾಡುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನದ ಬಗ್ಗೆ ಅಪಾರ ಗೌರವ ಹೊಂದಿರುವ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಎಂದು ಮನವಿ ಮಾಡಿದರು.
ಕಾಂಗ್ರೆಸ್ನ ಒಂದು ಸಿದ್ಧಾಂತದ ಪ್ರಕಾರ ಏನು ಸಂವಿಧಾನ ಉಳಿಸಿ ಪ್ರಜಾ ಪ್ರಜಾಪ್ರಭುತ್ವ ರಕ್ಷಣೆಗಾಗಿ, ಸಂವಿಧಾನದ ಉಳಿವಿಗಾಗಿ, ಪ್ರಜಾಪ್ರಭು ಪ್ರಭುತ್ವದ ರಕ್ಷಣೆಗಾಗಿ ಕಾಂಗ್ರೆಸ್ ಅತಿ ಅವಶ್ಯಕ. ಆ ಪಕ್ಷದ ಪರವಾಗಿ ಏನು ಅಭ್ಯರ್ಥಿಯಾಗಿದ್ದಾರೆ ಶ್ರೀಯುತ ಸ್ಟಾರ್ ಚಂದ್ರು ಆಲಿಯಾಸ್ ವೆಂಕಟರಮಣೇಗೌಡರ ಪರ ನಮ್ಮ ಮದ್ದೂರು ತಾಲೂಕಿನ ಪ್ರತಿ ದಲಿತ ಕೇರಿಗಳಲ್ಲಿ ಪ್ರತಿ ಮನೆ ಮನೆ ಬಾಗಿಲಿಗೆ ಹೋಗಿ ಸರ್ಕಾರದ ನಮ್ಮ ಕ ಏನು ಕರ್ನಾಟಕ ಸರ್ಕಾರ ಶ್ರೀಯುತ ಸಿದ್ದರಾಮಯ್ಯ ಹಾಗೂ ಉಪ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಏನಿದೆ, ಜನಪರವಾದ ಈ ಗ್ಯಾರಂಟಿ ಯೋಜನೆಗಳನ್ನ ಮನೆ ಮನೆಗೆ ಹೋಗಿ ಪ್ರತಿ ಮತದಾರರಿಗೆ ತಿಳುವಳಿಕೆ ಹೇಳಿ ಇದ್ರ ಬಗ್ಗೆ ಮನವರಿಕೆ ಮಾಡಿಕೊಟ್ಟು, ಹಾಗೆಯೇ ಹೊಸದಾಗಿ ಏನು ಮುಂಬರುವ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಅಲ್ಲ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿ ಅಧಿಕಾರಕ್ಕೆ ಬಂದರೆ ಏನು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ ಕಾಂಗ್ರೆಸ್ ಸರ್ಕಾರ, ತನ್ನ ಕಾಂಗ್ರೆಸ್ ಪಕ್ಷ ತನ್ನ ಚುನಾವಣೆ ಪ್ರಣಾಳಿಕೆಯಲ್ಲಿ ಏನು ಘೋಷಣೆ ಮಾಡಿದೆ ಆ ಗ್ಯಾರಂಟಿಗಳನ್ನು ಎಲ್ಲ ಮತದಾರರಿಗೆ ಮನಮುಟ್ಟುವಂತೆ ವಿವರಿಸಿ ಅತಿ ಹೆಚ್ಚು ಮತಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕು ಅಂತ ಅವರಲ್ಲಿ ಮತದಾರರಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ಆ ಒಂದು ಕಾರಣದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಹಿಂದೆ ಹಿಂದೆಯಿಂದನೂ ಕೋಮುವಾದಿ ಬಿ ಜೆ ಪಿ ಸಂವಿಧಾನನ ಬಹಳಷ್ಟು ಕೆಟ್ಟದಾಗಿ ಕಾಣುವಂಥದ್ದು, ಸಂವಿಧಾನದ ಬಗ್ಗೆ ಅಗೌರವ ತೋರೋದನ್ನ ತಾವೆಲ್ಲ ನೋಡ್ತಾನೆ ಇದ್ದೀರಿ. ಸಂವಿಧಾನದ ಬಗ್ಗೆ ಗೌರವ ಇದ್ದಿದ್ರೆ ಅವತ್ತು ಕಾನ್ಸ್ಟಿಟ್ಯೂಷನ್ಗೆ ಕೈ ಮುಗಿದು ಪ್ರಮಾಣ ವಚನ ಸ್ವೀಕಾರ ಮಾಡಿದಂಥ ಮೋದಿಯವರು ಇವತ್ತು ಪ ಅವರ ಎಂ ಪಿಗಳಂಥವ್ರ ಕೈಲಿ ಹೇಳಿಸ್ತಾರೆ, ಸಂವಿಧಾನನ ಪರಾಮರ್ಶೆ ಮಾಡಬೇಕು, ಸಂವಿಧಾನನ ಬದಲಾಯಿಸೋಕ್ಕೆ ನಾವು ಬಂದಿದ್ದೀವಿ ಅಂತ ಹೇಳಿಸ್ತಾರೆ. ಅವರು ಇವತ್ತು ಅವ್ರ ಬಾಯಲ್ಲಿ ಅದನ್ನೆಲ್ಲ ಪ್ಯಾಚಪ್ ಮಾಡೋಕ್ಕೋಸ್ಕರ ಅವರು ಈ ಹೇಳಿಕೆ ಕೊಟ್ಟಿರ್ಬೋದು. ತಮ್ಮೆಲ್ಲರಿಗೂ ಗೊತ್ತದೆ, ಕೋಮುವಾದಿ ಬಿ ಜೆ ಪಿ ಸಂವಿಧಾನದ ವಿರುದ್ಧ ಅದೇ. ಆ ಸಂವಿಧಾನ ಉಳಿಬೇಕು. ಇವತ್ತು ಸಂವಿಧಾನದ ಅಡಿಯಲ್ಲೇ ಪ್ರಜಾಪ್ರಭುತ್ವ ಇರೋದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ಕೊಂಡು ನಾವು ಪ್ರಭಾ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆದರೆ ಏನು ಪ್ರಯೋಜನ? ಸಿಸ್ಟಮ್ ಹಾಳಾಗಲ್ವೇ? ಆದ್ದರಿಂದ ಇವತ್ತು ಸಂವಿಧಾನ ಉಳಿಲೇಬೇಕು, ಪ್ರಜಾಪ್ರಭುತ್ವ ರಕ್ಷಣೆ ಆಗಬೇಕು, ಈ ದೇಶ ಅಭಿವೃದ್ಧಿ ಆಗುತ್ತೆ. ತೀರ್ಥಕ್ಷೇತ್ರ ಮಾಡಿದ ತಕ್ಷಣ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಉಳಿಲಿಲ್ಲ, ಅಂಬೇಡ್ಕರ್ ಆಶಯಗಳು ಉಳಿಲಿಲ್ಲ. ಅಂಬೇಡ್ಕರ್ ಏನು ನಂಬ್ಕೊಂಡು ಇವತ್ತು ಸಂವಿಧಾನದ ರೈಟ್ಸ್ ಕೊಟ್ಟವ್ರೆ, ದೀನದಲಿತರು ಉದ್ಧಾರ ಆಗಲಿಲ್ಲ. ದೇಶದಲ್ಲಿ ಇನ್ನೂ ಕಡುಬಡತನ, ಇನ್ನೂ ಅಸ್ಪೃಶ್ಯತೆ, ಇನ್ನೂ ಜಾತೀಯತೆ ನಡೀತಾ ಇದೆ, ಹೌದಲ್ವ? ಈಗ ಐದು ತೀರ್ಥಕ್ಷೇತ್ರಗಳನ್ನ ಘೋಷಣೆ ಮಾಡಿದ ತಕ್ಷಣನೇ ಇಲ್ಲಿ ದೇಶದ ಅಭಿವೃದ್ಧಿ ಆಗಲಿಲ್ಲ. ದೇಶದ ಅಭಿವೃದ್ಧಿ ಆಗಬೇಕು ಅಂದರೆ ಬಡತನ ನಿರ್ಮೂಲನೆ ಆಗಬೇಕು, ನಿರುದ್ಯೋಗ ಸಮಸ್ಯೆ ಕಮ್ಮಿ ಆಗಬೇಕು. ಅಂಥವನ್ನೆಲ್ಲ ಕಾಂಗ್ರೆಸ್ಗಳು ಯೋಜನೆಗಳು ಮಾಡಿವೆ. ಕಾರ್ಮಿಕರಿಗಾಗಿ ಏನು ಚ ಸಂಪೂರ್ಣ ವೈದ್ಯಕೀಯ ಚಿಕಿತ್ಸೆ ಮಾಡೋಂಥದ್ದು, ರೈತರಿಗೆ ಸಾಲ ಮನ್ನಾ ಮಾಡೋಂಥದ್ದು, ಕನಿಷ್ಠ ಬೆಂಬಲ ಬೆಲೆ ಕೊಡೋಂಥದ್ದು ಬೆಳೆಗೆ, ಹಾಗೂ ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ಗ್ಯಾ ಏನು ಲಕ್ಷ ರೂಪಾಯಿ ಗ್ಯಾರಂಟಿನ ಕೊಟ್ಟಿದ್ದಾರೆ. ಇಂತಹ ಕಾರ್ಯಕ್ರಮಗಳು, ಜನಪರ ಕಾರ್ಯಕ್ರಮಗಳು ಕಾಂಗ್ರೆಸ್ ಸರ್ಕಾರದಲ್ಲಿದೆ. ಅವ್ರ ಮುಂದೆ ಕಾಂಗ್ರೆಸ್ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಇವೆಲ್ಲ ಅನುಷ್ಠಾನ ಮಾಡ್ತಾರೆ. ಆ ಕಾರಣದಿಂದ ನಾವೇನು ದೀನದಲಿತರಿದ್ದೀವಿ, ಇವತ್ತು ಕಾಂಗ್ರೆಸ್ ಪರ ಪ್ರಚಾರ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ಗೆ ಹೆಚ್ಚಿನ ಬಹುಮತ ಸಿಗ್ತದೆ ಅನ್ನೋ ಆಶಾಭಾವನೆಯಲ್ಲೂ ಇದ್ದೀವಿ.
ಈ ಸಂದರ್ಭದಲ್ಲಿ ಎಸ್ಸಿ ಎಸ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊರೆಸ್ವಾಮಿ, ಪುರಸಭೆಯ ಮಾಜಿ ಸದಸ್ಯ ಮರಿದೇವರು, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷ ನಾಗಭೂಷಣ್, ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಉಪಾಧ್ಯಕ್ಷ ರಾಜೇಂದ್ರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.